ಕಾಯ್ತಾ ಇದ್ವಿ ಇವ್ರ್ ಮಾತಗಳ್ನ ಕಾಯ್ತಾ ಇದ್ವಿ ಬೇರೆಯವರ ಬದುಕಿನ ಜರ್ನಿ ನಮಗೆ ಒಂದು ಇನ್ಸ್ಪಿರೇಷನ್ ಆಗಿ ಹೇಳ್ತಿದ್ದದ್ದನ್ನ ನೋಡೋದಕ್ಕೆ ಕಾಯ್ತಾ ಇದ್ವಿ ವಿಶೇಷವಾಗಿ ವೀಕೆಂಡ್ ಮೋಟಿವೇಷನ್ ಬೇಕು ಅಂತಂದ್ರೆ ನಾವು ನೋಡ್ತಿದ್ದಿದ್ದೆ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ ಈಗ ವೀಕೆಂಡ್ ಆದ್ರೆ ಆ ಕಾರ್ಯಕ್ರಮ ಎಲ್ಲಾದ್ರೂ ಕೂಡ ರಮೇಶ್ ಸರ್ ನಮ್ ಜೊತೆ ಇದ್ದಾರೆ ಅವ್ರ ಸ್ಟೇಜ್ ಮೇಲೆ ಬಂದ್ರಲ್ಲೇ ಒಂದು ಎನರ್ಜಿ ಇರತ್ತೆ ಸೊ ನಿಮ್ಮ ಪ್ರೀತಿಯ ಚಪಾಳಿ ಸ್ವಾಗತಿಸಿ ನಮ್ಮ ರಂಜನಾ Ramesh Aravind Sir Nammaz Adel Munna Gentleman Forever Young Hero Ramesh Sir thank you, thank you Thank you, Thank you, Thank you so much Sir Hello Thank you sir, weekend with Ramesh Hello na ಸೊ ಇಲ್ಲೇ ಒಂದ್ಸಲಿ ಸಾರಿ ಆ ಹಲವು ಅದು ಬಂದ್ಬಿಟ್ರೆ ಖುಷಿ ಆಗ್ಬಿಡ್ತಾರೆ ನಾವೆಲ್ಲಾರಿಗೂ ನಿಮಗೆ ಅಂತ ಸ್ವಲ್ಪ ಜಾಸ್ತಿನೇ ಹೊಡಿತಾ ಇದೆ ಸರ್ ನಮ್ಮ ಮೇಲೆ ಮನೆ ಬಿಸಿ ಹ್ಞೂ ರಾಧಿಕಾ ಕುಮಾರ್ ಸ್ವಾಮಿ ಪ್ರಜೆಟ್ ಆಗಿದೆ ಮೇಡಮ್ ವಿಜ್ಜಂತರ ಮ್ಯಾನ

ಬಹಳ ಖುಷಿ ಇತ್ತು ನಿಮ್ಮೆಲ್ಲ ಭೇಟಿ ಮಾಡಿದ್ದು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಪೇಷನ್ಸ್ ಎಸ್ ಅನು ಸರ್ ಭೈರಾ ಅರವಿಂದ್ ಆಗಿ ರಮೇಶ್ ಅರವಿಂದ್ ಅವ್ರು ಕಾಣಿಸ್ಕೊಂತಿದ್ದಾರೆ ನಾನು ಏನು ಕಂಡಿದ್ದೆ ಅಂದ್ರೆ ಆ ಪೊಲೀಸಲ್ಲಿ ಏನ್ ಹೆಸರಿತ್ತು ಸರ್ ಅದನ್ನ ನೋಡಿ ನಾನು ಕಂಡಿದ್ಬಿಟ್ಟೆ ಅಷ್ಟು ಸ್ಮಾರ್ಟ್ ಆಗಿ ನಾನು ಅಬ್ಸರ್ವ್ ಮಾಡಿದ್ದೀನಿ ಸರ್ ನೀವು ಇದ್ದೀರಾ ಅಂತ ಆ ಸಿನಿಮಾ ಆ ಪಾತ್ರದಲ್ಲಿ ಏನೋ ಒಂದು ತಿರುಳಿರುತ್ತೆ ಅಂತ ನಮಗ್ ಗೊತ್ತು ಅಷ್ಟು ಸಿಂಪಲ್ ಪಾತ್ರಗಳೆಲ್ಲ ನೀವು ಮಾಡೋರೆ ಅಲ್ಲ ಐ ನೋ ಅಷ್ಟು ಸಸ್ಪೆನ್ಸ್ ಗಳನ್ನ ನೀವು ಬಿಟ್ಕೊಳ್ಳಲ್ಲ ಬಟ್ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಸರ್ ಟು ಬಿ ಎ ಪಾರ್ಟ್ ಆಫ್ ಬೈರಾದೇವಿ ನೀವು ನೋಡಿದ್ರಲ್ಲ ಆ ಪಾತ್ರ ಬಂದು ಅರವಿಂದ್ ಅವರು ಡೆಪ್ಯೂಟಿ ಕಮಿಷನರ್ ಪೊಲೀಸ್ ಅವರು ಬಹಳ ಕಡಕ್ ಆಫೀಸ್ ಅವರು ಅಂದ್ರೆ ಈ ನಗರದಲ್ಲಿರುವಂತಹ ಯಾವುದೇ ರೌಡಿ ಟಾನ್ ಯಾರು ಬೇಕಾದ್ರೂ ಹಿಡಿದು ಒಳಗಾಗ್ತಿರ್ತಾರೆ ಯಾವ ವೈರಿ ಬೇಕಾದ್ರೆ ಕಂಟ್ರೋಲ್ ಮಾಡ್ತಾರೆ ಅವ್ರು ನಿಯಂತ್ರಣಕ್ಕೆ ತಗೊಳ್ತಾರೆ ಆದ್ರೆ ಈ ಚಿತ್ರದಲ್ಲಿ ಅವ್ರು ಇರುವಂತ ವೈರಿ ಈ ನಗರದವರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಬಂದಿರುವಂತ ಒಂದು ಶಕ್ತಿ ಸೊ ಏನ್ ಮಾಡ್ತಾರೆ ಪೊಲೀಸ್ ಆಫೀಸರ್ ಅವರ ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡಿದಾಗ ಇವತ್ತು ಇರುವ ಮೇಕಪ್ ನೋಡಿದಾಗ ನಾನು ನಾನೇ ಮಾಡಿದ ಇನ್ನೊಂದು ಚಿತ್ರ ನೆನಪಾಗ್ತಿದೆ ಆಪ್ತ ಮಿತ್ರ ಆಪ್ತ ಮಿತ್ರ ನೋಡಿದ್ರ ಎಲ್ಲರೂ ನೋಡು ಮಿತ್ರ ಅಲ್ಲಿ ಆಪ್ತ ಮಿತ್ರ ಅಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಮಸ್ಯೆ ಇರುತ್ತೆ ಅವಾಗ ಅವಿನಾಶ್ ಅವರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನ್ಪಿದಿಲ್ಲ ಅದೇ ತರ ಮತ್ತೆ ನಾನು ಇನ್ನೊಂದು ಸಮಸ್ಯೆ ಸಿಕ್ಕಾಕೊಂಡಿದ್ರಿ ಅದೊಂದು ಬಯಸ್ತಕ್ಕೆ ಬೈರಾದೇವಿ ಅವ್ರು ಬರ್ತಾರ ಇಲ್ವಾ ಸಹಾಯ ಮಾಡ್ತಾರ ಗೊತ್ತಿಲ್ಲ ನೋಡ ಅದು ಚಿತ್ರ ಹಾಗಾಗಿ ನಾನು ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡಬೇಕೆ ಆಫ್ ಮತ್ತೆ ಮತ್ತೆ ನನ್ ಕಾಣ್ತಾ ಇದ್ರು ಮೇನ್ ಶೂಟ್ ಮಾಡಿ ಬರ್ಬೇಕಾದ್ರೆ ಮಾತಾಡ್ತಿದ್ರೆ ದಯವಿಟ್ಟು ಆಮೇಲೆ ನಾಗವಳ್ಳಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಇದೆಯಲ್ಲ ರಂಗೋಲಿ ಎಲ್ಲ ಮಾತಾರಲ್ಲ ಆ ಮೇಕಪ್ ಅಲ್ಲಿ ಶಾಕ್ ಮಾತಾಡಕಂದ್ರೆ ಭಯ ಆಗೋದು ದಯವಿಟ್ಟು ಮೇಕಪ್ ಆಮೇಲೆ ಮಾತಾಡ ಅಂತ ಅನ್ಸೋದು

ಯು ಸೋ ಮಚ್ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬಾ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ಭೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವೆಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ರಿಲೀಸ್ಗೆ

ಆ ಗಾಂಧಿ ಗುಜಾರ್ ಮತ್ತೆ ಈ ಬಿರು ಜನ ಇಲ್ಲಿ ಧೈರ್ಯ ಇದೆ ನೆಕ್ಸ್ಟ್ ನಾಸ್ ಈಗ ಜನ ಜೊತೆ ಕ್ರೂ ನೋಡೋದ್ ಬೇರೆ ಆರಫ್ ಒಬ್ಬರೇ ಮನೆಗೆ ಬರ್ತಾ ಬೆಂಗಳೂರು ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಫೋಲ್ ಮನೆಗ್ ನಡ್ಕೊಂಡೋಗಿ ಪ್ರಾಣ ಹುಟ್ಟೋಗುತ್ತೆ ಬ್ಯೂಟಿ ಆ ಎಕ್ಸ್ಪೀರಿಯನ್ಸ್ ಬೇರೆ ನೀವು ರೊಮ್ಯಾನ್ಸ್ ಫೀಲಿಂಗ್ಸ್ ಆಕ್ಷನ್ ಫೀಲ್ ಅದ್ರ ಮಜಾ ಬೇರೆ ಅಲ್ಲಿ ಮರ್ಬೋದಿಲ್ಲ ನಿರ್ದೇಶಕರು ಹೇಳ್ತಿದ್ರು ಕಾಶಿಯಲ್ಲಿ ಒಂದು ದೃಶ್ಯ ನೀವು ಅಲ್ಲಿ ಋಶೀಕರಣ ಮಾಡ್ಬೇಕಾದ್ರೆ ಚಿತ್ರೀಕರಣ ಮಾಡ್ಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದುರಲ್ಲೇ ಕಾಣುವಂತಹ ಒಂದು ಜಾಗ ಓ ಇಷ್ಟೇ ಲೈಫ್ ಇದೇ ಲೈಫ್ ಅಂತ ತೋರಿಸಿಕೊಳ್ಳುವಂತಹ ಒಂದು ಜಾಗ ವಾಟ್ ಯುವರ್ ಕಾಶಿ ಅದ್ಭುತ ಕಾಶಿ ಅಂತ ಸಿಟಿ ಹೇಳ್ತಾರೆ ನೋಡಿ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ನೋಡ್ತಾರೆ ಐದಾರು ಮೂರ್ಸಲ್ಲಿ ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಚಿತ್ರದಲ್ಲಿ ನೀವು ತೆಗೆಯೋ ಶಾರ್ಟ್ಸ್ ಏನಿದೆ ಅಂದ್ರೆ ಮಣಿಕರ್ಕ ಗೌಟ್ ಅಂತೀರ ನಾನು ಇದ್ರ ಬಗ್ಗೆ ಇನ್ನೊಂದು ಕಡೆ ಕೂಡ ಮಾತಾಡಿದ್ದೀನಿ ನೀವ್ ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲ ದೇವಸ್ಥಾನ ಹೀಗಿದ್ರೆ ಈ ದೇವಸ್ಥಾನ ಈಗ ವಾಲಿದ ಜಾಸ್ತಿ ವಾಲಿದೆ ಅಂತ ಹೇಳ್ತಾರೆ ಅಲ್ಲಿ ಇದ್ದಂತೆ ರಾಜ ಮನಸ್ಸಿಗೆ ಅಂತ ಇವನು ತಾಯಿ ಬಹಳ ಇಷ್ಟ ಅವ್ರಿಗೆ ಅಪ್ಪ ನಮ್ಮ ತಾಯಿ ಗ್ರೇಟ್ ಎಲ್ಲದಕ್ಕಿಂತ ಅಂತ ತಾಯಿ ಹಿಂದ್ರೆ ನಾನು ಮತ್ತೆ ಗಿಫ್ಟ್ ಕೊಡ್ಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕಟ್ಟಿಸ್ಮ್ ಒಳಗೋಗ್ತಾನೆ ಅಬ್ಬ ಇವತ್ತು ನನ್ನ ತಾಯಿಯ ಋಣ ತೀರ್ಪು ಅಂತ ಮತ್ತೆ ಅವ್ರು ಹೇಳಿದ ತಕ್ಷಣ ದೇವಸ್ಥಾನನೇ ವಾಲ್ಬಿಡ್ತಂತೆ ಏ ದಡ್ಡ ಹೆಂಗೋ ತಾಯಿ ಋಣ ತೀರಿಸ್ತೀಯ ವಾಟ್ ಫೂಲ್ ಯು ಆರ್ ಅಂತ ಅದು ಅದನ್ನ ಅದನ್ನ ನೋಡ್ತೀರಾ ನೀವು ಈ ಫಿಲ್ಮ್ ನೋಡ್ತೀರಾ ಆ ದೇವಸ್ಥಾನ ಅವ್ರು ನೋಡ್ತೀರಾ ಅದ್ರ ಬರೀ ಕತೆ ಇರ್ಬೋದು ಅದೊಂದು ಅರ್ಥಪೇಟ್ ಆಗಿರ್ಬೋದು ಬಟ್ ಸ್ಟಿಲ್ ತಾಯಿ ಋಣದ ಬಗ್ಗೆ ಒಂದು ಕಥೆ ಹೇಳ್ತಾರೆ ಹೆಚ್ಚೆ ಹೆಚ್ಚಿಗೆ ಕಾಶಿ ಅನ್ನೋ ಕತೆ ಅದು ಇನ್ನೊಂದು ಶಾರ್ಟ್ಸ್ ಇರ್ಬೋದಾ ಇನ್ನೊಂದು ಹೇಳೋ ಸುತ್ತ ಇನ್ನೊಂದು ಹೇಳ ಇನ್ನೊಂದು ಹೇಳ ಇನ್ನೊಂದು ಹೇಳ ನಮ್ಮ ಇಲ್ಲಿ ನಡ್ಕೊಂಡು ಇನ್ನು ಹತ್ರ ಇನ್ನು ಹತ್ರ ವಹಿಸ್ ಇಡೀ ಚಿತ್ರ ಶೂಟ್ ಆಗಿರೋದೆ ಈ ತರ ಜಾಗಗಳಲ್ಲಿ ಬೆಂಗಳೂರಲ್ಲಿ ಒಂದು ಸ್ಮಶಾನ ಚಿತ್ರ ಇರದೆ ಆತರ ಚಿತ್ರ ಇರದೆ ಸಾವಿನ ನಂತರ ಏನಾಗಿದೆಯಾ ಅದು ಒಂದ್ ಒಳ್ಳೆ ಮತ್ತೆ ಬಂದ ಏನಾಗುತ್ತೆ ಈ ದೆವ್ವ ಅನ್ನೋ ನೀರು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ಆದರೆ ಕಡೆ ಶೂಟ್ ಮಾಡ್ತಾ ಇದೀವಿ

ಅದ್ರೆ ಹಗಲು ರಾತ್ರಿ ಹೀರೋ ಹುಟ್ಟು ಸಾವು ದಿವ್ಯ ಶಕ್ತಿ ಅಂತ ಅಪೋಸಿಟ್ಸ್ ಇರುತ್ತೆ ಒಂದಕ್ಕೊಂದು ಚಾಲೆಂಜ್ ಮಾಡುತ್ತೆ ಕೊನೆಗೆ ಏನಾಗುತ್ತೆ ನಾನು ಚಿತ್ರ ಫೈನಲಿ ನಿಮ್ಮ ಹಲವಾರು ಚಿತ್ರದ ನಾಯಕಿ ನಮ್ಮ ಪೀತಿ ಂತೆ ಕಂಗ್ರಾಚುಲೇಷನ್ ಮೊದಲನೇ ಚಿತ್ರ ಮೊದಲನೇ ಹೃದಯ ಹುದಿಯಾ ಶಿವರಾಜ್ ಕುಮಾರ್ ವರ್ಷಗಳಾಗಿದಂತೆ ಅನೋ ಬಂದು ಅವ್ರ ಜೊತೆ ಆಲೋಚ ಮಾಡಿದ್ವಿ ಎಷ್ಟೊಂದು ಸೂಪರ್ ಜೊತೆಗೆ ಕೊಟ್ಟಿದೀವಿ ಒಬ್ಬ ಚಿತ್ರ ಜೊತೆಗೆ ಮಾಡಿದೀವಿ ಈ ಮತ್ತೆ ಬೈರಾದಿ ಮೂಲಕ ಜೊತೆಗೆ ಬರ್ತಾ ಇದೀವಿ ಸೋ ಮಚ್ ಅನ್ನೋದು ಿಜಯ್ ರವಿ ಟೆಕ್ನಿಕಲ್ ಟೀಮ್ ಯಾದವ್ ಅವರೇ ಎವ್ರಿಬಡಿ ಥ್ಯಾಂಕ್ ಯು ಸೋ ಮಚ್ ಅಕ್ಟೋಬರ್ ಮೂರನೇ ತಾರೀಕು ತ್ರಿವೇಣಿಯಲ್ಲಿ ಬೈರಾದೇವಿ ರಿಲೀಸ್ ಆಗುತ್ತೆ ಸಮಯ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಚಿತ್ರವನ್ನು ನೋಡಿ ಇದು ಹಾರರ್ ಫುಲ್ ಹೌದು ಜೊತೆಗೆ ಹತ್ತಿದೋ ಹತ್ತ ಫ್ಯಾಮಿಲಿ ಸ್ಟೋರಿ ಇದೆ ಸೊ ಇಟ್ ಇಸ್ ಹಾರರ್ ಫ್ರಮ್ ಫ್ಯಾಮಿಲಿ ನೋಡಿ ದೊಡ್ಡ ಸ್ಕ್ರೀನ್ ಅಲ್ಲಿ ಆ ಸೌಂಡ್ ಜೊತೆ ನೀವು ಎಂಜಾಯ್ ಮಾಡಬೇಕಾಗಿ ಚಿತ್ರ ಬೈರಾದೇವಿ Thank you so much sir thank you for sharing your words sir. Thank thank you thank you thank you thank you, thank you.